ನೇಪಾಳದ ರಾಜಧಾನಿ ಕಠ್ಮಂಡುವಿನಲ್ಲಿ ಟೇಕ್ ಆಫ್ ಆಗೋ ವೇಳೆ ವಿಮಾನವೊಂದು ಪತನವಾಗಿದೆ. ಈ ವಿಮಾನದಲ್ಲಿ ಹತ್ತೊಂಬತ್ತು ಮಂದಿ ಇದ್ರು. ಈ ಅವಘಡದಲ್ಲಿ ಹದಿನೆಂಟು ಮಂದಿ ಸಾವನ್ನಪ್ಪಿರುವುದು ದೃಢಪಟ್ಟಿದೆ. ಇದೇ ವೇಳೆ ವಿಮಾನದ ಪೈಲಟ್ ಒಬ್ಬನೇ ಬದುಕಿದ್ದು, ಗಂಭೀರವಾಗಿ ಗಾಯವಾಗಿದ್ದು ಈಗ ಚಿಕಿತ್ಸೆ ಕೊಡಲಾಗ್ತಿದೆ. ಕಠ್ಮಂಡುವಿನ ತ್ರಿಭುವನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಈ ವಿಮಾನದ ಅಪಘಾತದ ಸುದ್ದಿ ಬುಧವಾರ ಬೆಳಕಿಗೆ ಬಂದಿದೆ. ಇಲ್ಲಿ ತನಕ ಬಂದಿರೋ ಮಾಹಿತಿ ಪ್ರಕಾರ ಈ ವಿಮಾನ ಕಠ್ಮಂಡುವಿನ ತ್ರಿಭುವನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಟೇಕ್ ಆಫ್ ಆಗ್ತಿರುವಾಗ ಪತನವಾಗಿದೆ. ಈ ವಿಮಾನ ಕಠ್ಮಂಡುವಿನಿಂದ ಪೋಖರಾಗೆ ಹೋಗ್ತಾ ಇತ್ತು. ಹಾಗೆ ಅದರಲ್ಲಿ ಹತ್ತೊಂಬತ್ತು ಮಂದಿ ಇದ್ರು. ಖಾಸಗಿ ಕಂಪನಿ ಸೌರ್ಯ ಏರ್ಲೈನ್ಸ್ನ ವಿಮಾನ ಹತ್ತೊಂಬತ್ತು ಜನರೊಂದಿಗೆ ಕಠ್ಮಂಡುವಿನ ತ್ರಿಭುವನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬೆಳಿಗ್ಗೆ ಟೇಕ್ ಆಫ್ ಆಗ್ತಿರುವಾಗ ಪತನವಾಗಿದೆ. ವಿಮಾನದ ಪೈಲಟ್ ಅನ್ನು ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ ಅಂತ ವಿಮಾನ ನಿಲ್ದಾಣದಲ್ಲಿ ನಿಯೋಜಿಸಲಾದ ಭದ್ರತಾ ಅಧಿಕಾರಿಯೊಬ್ಬರು ಮಾಹಿತಿ ಕೊಟ್ಟಿದ್ದಾರೆ. ಅಪಘಾತದ ಸ್ಥಳದಲ್ಲಿ ಪೊಲೀಸರು ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ವಿಮಾನದಲ್ಲಿದ್ದ ಬೆಂಕಿಯನ್ನ ನಂದಿಸಲಾಗಿದೆ. ಆದರೆ ವಿಮಾನದಲ್ಲಿದ್ದ ಪ್ರಯಾಣಿಕರ ಸ್ಥಿತಿಗತಿ ಬಗ್ಗೆ ಇನ್ನೂ ಯಾವುದೇ ನಿಖರ ಮಾಹಿತಿ ಲಭ್ಯ ಆಗಿಲ್ಲ. ಕಠ್ಮಂಡು ಪೋಸ್ಟ್ ಸುದ್ದಿಯ ಪ್ರಕಾರ ಟೇಕ್ ಆಫ್ ಟೈಮ್ನಲ್ಲಿ ವಿಮಾನ ರನ್ವೇಯಿಂದ ಜಾರಿದೆ. ಇದರಿಂದ ಅಪಘಾತ ಉಂಟಾಗಿದೆ. ಅಪಘಾತದ ನಂತರ ವಿಮಾನಕ್ಕೆ ಬೆಂಕಿ ಹೊತ್ಕೊಂಡಿದೆ, ಹಾಗೆ ಹೊಗೆ ಆವರಿಸಿಕೊಂಡಿದೆ. ಇದು ಪ್ರಾಥಮಿಕವಾಗಿ ಸಿಕ್ಕಿರುವಂತಹ ಮಾಹಿತಿ. ವಿಮಾನ ಪತನದ ಸುದ್ದಿ ಹೊರಬರ್ತಾ ಇದ್ದ ಹಾಗೆ ವಿಮಾನದಲ್ಲಿದ್ದವರ ವಿವರಗಳು ಸಿಗ್ತಾ ಇವೆ. ವಿಮಾನದಲ್ಲಿದ್ದ ಹದಿನೆಂಟು ಜನರು ಸೂರ್ಯ ಏರ್ಲೈನ್ಸ್ನ ಸಿಬ್ಬಂದಿ ಎನ್ನಲಾಗಿತ್ತು. ಇನ್ನೊಬ್ರು ಯಮನ್ ದೇಶದ ಇಂಜಿನಿಯರ್ ಆಗಿದ್ರು. ಆದರೆ ವಿಮಾನದಲ್ಲಿ ಸಂಸ್ಥೆಯ ಸಿಬ್ಬಂದಿಯ ಕುಟುಂಬ ಕೂಡ ಪ್ರಯಾಣಿಸ್ತಾ ಇತ್ತು ಅಂತ ಮಾಹಿತಿ ಸಿಕ್ಕಿದೆ. ಸೂರ್ಯ ಏರ್ಲೈನ್ಸ್ ಸಂಸ್ಥೆಯ ತಂತ್ರಜ್ಞ ಮನುರಾಜ್ ಶರ್ಮಾ ಅವರ ಪತ್ನಿ ಹಾಗೂ ನಾಲ್ಕು ವರ್ಷದ ಅವರ ಮಗ ಇದೇ ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ರು. ಪೈಲಟ್ ಮೂವತ್ತೇಳು ವರ್ಷದ ಕ್ಯಾಪ್ಟನ್ ಮನೀಶ್ ಶಕ್ಯ ಅವರಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ ಅಂತ ವಿಮಾನಯಾನ ಸಚಿವಾಲಯ ತಿಳಿಸಿದೆ. ನೇಪಾಳದಲ್ಲಿ ಪದೇ ಪದೇ ವಿಮಾನ ದುರಂತಗಳು ನಡೀತಾನೇ ಇವೆ. ಇದಕ್ಕೆ ಅಲ್ಲಿನ ಭೌಗೋಳಿಕ ಸಂರಚನೆಯೂ ಮುಖ್ಯ ಕಾರಣ. ವಿಮಾನ ನಿಲ್ದಾಣಗಳನ್ನ ಪರ್ವತಗಳ ಮಧ್ಯೆಯೇ ನಿರ್ಮಿಸಲಾಗಿದೆ. ಈ ಕಾರಣದಿಂದ ಕಿರಿದಾದ ರನ್ವೇನಲ್ಲಿ ಮಂಜು ಕವಿದ ವಾತಾವರಣ ಕೂಡ ಇರೋದ್ರಿಂದ ದುರಂತ ಸಂಭವಿಸ್ತಾ ಇರೋದಕ್ಕೆ ಕಾರಣಗಳಾಗಿದೆ. ಇದೆಲ್ಲದರ ಜೊತೆಗೆ ದೇಶದಲ್ಲಿ ವಿಮಾನಯಾನಕ್ಕೆ ಸಂಬಂಧಪಟ್ಟ ಹಾಗೆ ಕಳಪೆ ಸುರಕ್ಷತಾ ವ್ಯವಸ್ಥೆ ಇದೆ ಅಂತ ಚರ್ಚೆ ನಡೀತಾ ಇದೆ. ನುರಿತ ಪೈಲಟ್ ಕೂಡ ಈ ಪ್ರದೇಶಗಳಲ್ಲಿ ಹಾರಾಟ ನಡೆಸೋದಕ್ಕೆ ಕಷ್ಟಪಡ್ತಾರೆ. ಆದರೆ ನೇಪಾಳದ ಪೈಲಟ್ಗಳಿಗೆ ಸರಿಯಾದ ತರಬೇತಿ ಸಿಗ್ತಾ ಇಲ್ಲ. ಹಾಗೆ ವಿಮಾನಗಳ ನಿರ್ವಹಣೆ ಬಗ್ಗೆ ಅಲಕ್ಷ್ಯ ತೋರಿಸಲಾಗ್ತಾ ಇದೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ.
सुन्ने भन्दा नि हामीले लाइभै देखेको हो।
I was working here at my garage in the morning and then I heard a loud sound. We thought a tire had gone off, but we came to know that plane had crashed. It had knocked a container. If it wasn't the container, then it surely would have slid down and hit the residential area. The container saved us. It struck the container and came to the ground and got engulfed by fire.
मैले थाहा पाउँदाखेरि पहिला ड्याङ्ग गऱ्यो।
I heard a loud bang. About three to four of us were here. We first assumed it to be a vehicle accident, but it turned out to be an aircraft that had crashed. The plane slid down and stopped. At first there was the sound, then the smoke billowed, and then it was engulfed by fire. I rushed near to the site where the plane crashed and again there was the explosion.